ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ನಾನು ಇವತ್ತು ಅತಿ ಹೆಚ್ಚು ಹಾಲು ಕೊಡುವ HF ಹಸುವಿನ ಲಕ್ಷಣ ಹೇಗಿರುತ್ತೆ ಅನ್ನುವಂಥದ್ದನ್ನು ನಾನು ನಿಮ್ಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಅತಿ ಹೆಚ್ಚು ಹಾಲು ಕೊಡುತ್ತೆ HF ಮತ್ತೆ ಪ್ಯೂರ್ HF ಹೇಗಿರುತ್ತೆ, ಈ ಅಂಶ ನಿಮಗೆ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ಮಾಹಿತಿನ ಯಾರು ಕೊಟ್ಟಿರೋದಿಲ್ಲ, ಕೆಲವೊಂದು ಮಾತ್ರ ನಿಮ್ಗೆ ಕೊಟ್ಟಿರ್ತಾರೆ HF ಅಂದ್ರೆ ಹೇಗಿರುತ್ತೆ ಏನು ಅಂತ. ಆದ್ರೆ ಕರೆಕ್ಟಾಗಿ ನಾವು ಪ್ಯೂರ್ HF ಹೇಗಿರ್ಬೇಕಪ್ಪ, ಅತಿ ಹೆಚ್ಚು ಹಾಲು ಕೊಡೋ HF ಹಸುವಿನ ಲಕ್ಷಣ ಏನಪ್ಪಾ ಅಂತ ಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಪೂರ್ಣ ಪ್ರಮಾಣದಲ್ಲಿ ನೀವು ನೋಡ್ಲೇಬೇಕು. ಬಂಧುಗಳೇ, ನಾನಂತೂ ಹೆಚ್ಚು ತಮ್ಮ ಇದು ಮಾಡೋದಿಲ್ಲ, ತಡ ಮಾಡೋದು ಬೇಡ, ವಿಡಿಯೋ ಆರಂಭಿಸೋಣ ಬನ್ನಿ. ಆರಂಭದಲ್ಲಿ ತಲೆಯಿಂದ ನಾನು ಹೋಗ್ತೀನಿ. ಒಂದು ಪ್ಯೂರ್ HF ನ ತಲೆ ಹೇಗಿರ್ಬೇಕು, ನೀವೊಂದು ವೀಳ್ಯದೆಲೆ ನೋಡಿದ್ರೆ ಎಕ್ಸಾಂಪಲ್, ಒಂದು ಎಲೆ ವೀಳ್ಯದೆಲೆ ಹೇಗಿರುತ್ತೆ ಹಾಗೆ. ಇಲ್ಲಿ ನೋಡಿ, ಒಂಥರ ಬಾಚಣಿಕೆಯಿಂದ ಕೆರೆದಂಗಿದೆ, ಈ ಕಡೆ ಕೋಡಿಲ್ಲ ಏನಿಲ್ಲ, ಎಷ್ಟು ಚಂದ ಇದೆ ಅಂತ ಹೇಳಿದ್ರೆ ಬಾಚಣಿಕೆಯಿಂದ ಕೆರೆದಂಗಿದೆ. HF ಇಲ್ಲಿ ತೆಳು ಭಾಗ ಬರಬೇಕು, ಬರ್ತಾ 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 ಇಲ್ಲಿ ಅಗಲ ಬರಬೇಕು, ಫೇಸ್ ಈ ಕಡೆ ಅಗಲ ಇರಬೇಕು. ಮತ್ತೆ ಹೋಗ್ತಾ ಹೋಗ್ತಾ ಇಲ್ಲಿ ಏನಿದೆ ಸ್ಮೂತ್ನೆಸ್ ಬರಬೇಕು. ಈ ತರ ಬಂದಾಗ ಮಾತ್ರ ಒಂದು ಪ್ಯೂರ್ HF ಇರುವಂತ ಲಕ್ಷಣ ತಲೆ ಭಾಗದಲ್ಲಿ. ಜೊತೆಗೆ ಕಿವಿ ಭಾಗ ಬಂದಾಗ ಕಿವಿ ಫುಲ್ ಬ್ಲಾಕ್ ಬರಬೇಕು, ಇಲ್ಲ ಫುಲ್ ವೈಟ್ ಬರಬೇಕು. ಈ ನೋಡ್ರಿ, ಕಿವಿ ಎರಡು ಕೂಡ ಬ್ಲಾಕ್ ಇದೆ. ಪ್ಯೂರ್ HF ನ ಲಕ್ಷಣ ಕೂಡ ಅದು ಒಂದಷ್ಟು ಉದ್ದನೆ ಬರ್ಬೇಕು, ಚೆನ್ನಾಗಿರುತ್ತೆ ಉದ್ದ ಬಂದಾಗ. ಆಮೇಲೆ ಸ್ಕಿನ್ ನಾವು ಈ ತರ ಮುಟ್ಟಿ ನೋಡಿದಾಗ ಪರದೆ ತರ ಇರ್ಬೇಕು, ಹೆವಿ ಬರಬಾರ್ದು. ಹೆವಿ ಬಂತಪ್ಪ ಅಂದ್ರೆ ಫ್ಯಾಟ್ ಅಂತ ಕರಿತೀವಿ. ಯಾಕಂದ್ರೆ ಒಂದು ಹಸು ಸುಮ್ನೆ ಫ್ಯಾಟ್ ಬೆಳೆಸ್ಕೊತಪ್ಪ ಅಂತ ಹೇಳಿದ್ರೆ ಅದೆಷ್ಟೇ ಹಾಲಿನ ದಪ್ಪ ಇರ್ಲಿ, ಅದು ಎಷ್ಟೇ ಅದ್ರ ಸ್ತನಗಳ ಗಾತ್ರ ದೊಡ್ಡಿರ್ಲಿ, ಹಾಲು ಬಿಟ್ಕೊಡೋದಿಲ್ಲ. ಯಾಕಂದ್ರೆ ತಿಂದಿದ್ದೆಲ್ಲ ಚರ್ಬಿ ಬೆಳೆಸ್ಕೊತು ಅಂತ ಹೇಳಿದ್ರೆ, ಕೊಲೆಸ್ಟ್ರಾಲ್ ಬೆಳೆಸ್ಕೊತಪ್ಪ ಅಂತ ಹೇಳಿದ್ರೆ ಹಾಲು ಹೆಂಗ್ ಸಿಗ್ಲಿಕ್ಕೆ ಸಾಧ್ಯ? ಜಸ್ಟ್ ಅದು ಮಸ್ಕ್ಯುಲರ್ ಅಂದ್ರೆ ಮಾಂಸಖಂಡಗಳು ಉತ್ಕೊಂತ ವಿನಃ ಅತ್ಯುತ್ತಮವಾಗಿ ಹಾಲು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸ್ಕಿನ್ ತೆಳು ಇರ್ಬೇಕು, ಚರ್ಮ ಎಷ್ಟು ತೆಳು ಇರುತ್ತೋ ಅಷ್ಟು ಚೆನ್ನಾಗಿ ಒಂದು ಪ್ಯೂರ್ HF ಹಾಲು ಕೊಡ್ಲಿಕ್ಕೆ ಸಾಧ್ಯ. ಇದು ಅದೇ ರೀತಿ ತೆಳು ಭಾಗಕ್ಕೆ ಬರ್ತಾ ಇರುವಂತದ್ದು. ಕೆಳಗೆ ನಾವು ಹೀಗೆ ನೋಡಿದಾಗ ಇಲ್ಲಿ ನೀರು ತುಂಬಿಕೊಂಡಿರಬಾರ್ದು. ಒಂದು ಪ್ಯೂರ್ HF ಗೆ ಈ ಕಡೆ ಭಾಗ ನೀರು ತುಂಬ್ಕೊಂತ ಅಥವಾ ಬೇರೆ ಯಾವುದೇ ಹಸುಗೆ ನೀರು ತುಂಬ್ಕೊಂತಪ್ಪ ಅಂತ ಹೇಳಿದ್ರೆ ಅದು ಹಸು ಹಾಲು ಕೊಡ್ಲಿಕ್ಕೆ ಯೋಗ್ಯ ಇಲ್ಲ ಅಂತ ಹೇಳಿ. ಇಲ್ಲಿ ನೋಡಿ, ಖಾಲಿ ಈ ತರ ಫ್ರೀ ಆಗಿರ್ಬೇಕು ಸ್ಕಿನ್. ಇದು ಕೂಡ ಪ್ಯೂರ್ HF ಗೆ ಮೊದಲು ಲಕ್ಷಣ ಇರುವಂತದ್ದು. ಜೊತೆಗೆ ಇನ್ನು ಈ ಕಡೆ ನಾವು ಈ ಭಾಗದಲ್ಲಿ ನಾವು ನೋಡ್ರಿ, ಜಾಯಿಂಟ್ ಅಂತ ಕೆಲ ಭಾಗದಲ್ಲಿ, ಗೊರ್ಸೆ ಭಾಗದಲ್ಲಿ ಗುಲಾಬಿ ಬಣ್ಣ ಜಾಸ್ತಿ ಬರಬಾರ್ದು. ಇಲ್ಲಿ ಪಿಂಕ್ ಗುಲಾಬಿ ಬಣ್ಣ ಜಾಸ್ತಿ ಬಂತಪ್ಪ ಅಂತ ಹೇಳಿದ್ರೆ ಆ ಹಸು ಅತಿ ಹೆಚ್ಚು ನಿಂತ್ಕೊಳ್ಳಿಕ್ ಸಾಧ್ಯ ಇಲ್ಲ. ಯಾವಾಗ್ಲೂ ಜಾಸ್ತಿ ರೆಸ್ಟ್ ಮಾಡಕ್ ನೋಡುತ್ತೆ, ಕುತ್ಕೊಳ್ಳಿಕ್ ನೋಡುತ್ತೆ. ಅವಾಗ ಮೇವು ತಿನ್ಲಿಕ್ಕೆ ಎದ್ದೊಳ್ಳೋದಿಲ್ಲ. ಅವಾಗ ಆಹಾರ ಆಟೋಮೆಟಿಕ್ಲಿ ಕಡಿಮೆ ಆದ ಸಂದರ್ಭದಲ್ಲಿ ಅಥವಾ ಆಹಾರ ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಹಾಲು ಸಿಗ್ಲಿಕ್ಕೆ ಸ್ಟಾರ್ಟ್ ಆಗೋದೇ ಇಲ್ಲ ಅಂತ ಹೇಳಿ ನೀವು ತಿಳ್ಕೊಬೇಕು. ಈ ಭಾಗ ಇದೆಯಲ್ಲ, ತೊಡೆ ಭಾಗ, ಇಲ್ಲಿ ಅತಿ ಹೆಚ್ಚು ಹೊರಗೆ ಬರಬಾರ್ದು. ಇದು ಬಂದಿಲ್ಲ, ಇಲ್ಲಿ ನೋಡ್ರಿ, ಹೀಗೆ ಇದು ಕರೆಕ್ಟಾಗಿ ಹೀಗಿರ್ಬೇಕು. ಹೀಗೆ ಹೀಗಿದ್ದಾಗ ಮಾತ್ರ ಈ ಭಾಗ ಇದು ಒಂದು ಒಳ್ಳೆ ಸೂಲಿನ ಇರುವಂತ ಲಕ್ಷಣ, ಹಸುವಿನ ಲಕ್ಷಣ ಅಂತ ಹೇಳ್ಬಿಟ್ಟು ನಾವು ಕನ್ಸಿಡರ್ ಮಾಡ್ತೀವಿ. ಇದು ಎಷ್ಟು ಔಟ್ ಸೈಡ್ ಬರುತ್ತೆ ಅದು ಅಷ್ಟು ತೊಂದರೆ HF ಗೆ ಅಂತೇಳಿ. ಈ ಭಾಗ ಯಾವತ್ತೂ ಕೂಡ ಒಳಭಾಗದಲ್ಲಿ ಇರಬೇಕು. ಸೂಲು ಹೆಚ್ಚಾದಂತೆ ಹೆಚ್ಚಾದಂತೆ ಶೋಲ್ಡರ್ ಏನಿದೆ, ಭುಜ ಭಾಗ ಹೊರಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೀವು ಹೋದಾಗ ಪ್ಯೂರ್ HF ಅಲ್ಲಿ ಅದನ್ನ ಗುರುತಿಸ್ಬೇಕು. ಕಡಿಮೆ ಏಜಿನ ಹಸು ತಗೋಬೇಕು ಅಂದ್ರೆ ಅದನ್ನ ಅಬ್ಸರ್ವ್ ಮಾಡ್ಲೇಬೇಕಾಗುತ್ತೆ ಸ್ನೇಹಿತರೆ. ನಾನು ಇದನ್ನ ಹೇಳ್ತಾ ಹೇಳ್ತಾ ಇನ್ನೊಂದು ನಿಮ್ಗೆ ಅಂಶ ನಾನು ನೆನಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಗೊರ್ಸೆ ಭಾಗದಲ್ಲಿ ಈ ಭಾಗದಲ್ಲಿ ಏನಿದೆ, 2 ಇಂಚು.
2 ಇಂಚು ಬರ್ಬೇಕು, ಕರೆಕ್ಟ್ 2 ಇಂಚು ಕೂರ್ತತಿ. ಈ ಕಡೆ ಭಾಗದಲ್ಲಿ 3 ಅಥವಾ 4 ಇಂಚು ಇರಬೇಕು. ಹೀಗೆ ಇಲ್ಲಿ ಉಗುರಿದೆ, ಇದನ್ನ ಕಟ್ ಮಾಡ್ಬೋದು. ಇದನ್ನ ಬಿಟ್ಟು ನಾನು ಹೇಳ್ತಿರೋದು 3ರಿಂದ 4 ಇಂಚು ಬರಬೇಕು. ಉತ್ತಮವಾದ ಬ್ರೀಡ್ನ HF ನ ಪ್ರಮುಖ ಲಕ್ಷಣ ಅದೊಂದಾಗಿರುತ್ತೆ. ಬಂದವರೆ ಹಾಲಿನ ನರಗಳು ನೋಡ್ತಾ ಇದ್ವಿ ನಾವು, ಅತಿ ಹೆಚ್ಚು ದಪ್ಪ ಇದೆ ಹಾಲಿನ ನರ, ಹಾಲು ಚೆನ್ನಾಗಿ ಕೊಡುತ್ತೆ ಅಂತ ನಾವು ಅಂತೀವಿ. ಅದ್ರ ಜೊತೆ ಹಾಲಿನ ಬಾವಿ ಅಂತ ನಾವು ಕರಿತೀವಿ, ಈ ಭಾಗದಲ್ಲಿ ಇರುತ್ತೆ ಹಾಲಿನ ಬಾವಿ ಅಂತ, ಹಾಯಿಲ್ ಅಂತ ಕರಿತೀವಿ ಈ ಭಾಗ. ಇದು ಎಷ್ಟು ದೊಡ್ಡದಿರುತ್ತೆ ಅಷ್ಟು ಚೆನ್ನಾಗಿ ಹಾಲು ಬಿಟ್ಕೊಡುತ್ತೆ ಹಸು. ಹಾಲಿನ ಬಾವಿ ದೊಡ್ಡದಿತ್ತು ಅಂತ ಹೇಳಿದ್ರೆ ನರ ದಪ್ಪ ಇರ್ಲಿ ಚಿಕ್ಕದಿರ್ಲಿ ಅದನ್ನ ನಾವು ಅದು ಕನ್ಸಿಡರ್ ಮಾಡಂಗಿಲ್ಲ. ಹಾಲು ಎಷ್ಟು ದೊಡ್ಡದಿರುತ್ತೆ ಅಷ್ಟು ಹಾಲು ಬಿಟ್ಕೊಡುತ್ತೆ. ಕೆಲವ್ರು ಹೇಳ್ತೀರಿ ಸರ್ ಹಾಲು ನರ ತುಂಬಾ ಚೆನ್ನಾಗಿ ದಪ್ಪ ಇದೆ ಸರ್, ಹಾಲು ಬಿಟ್ಕೊಡ್ತಾ ಇಲ್ಲ ಅಂತ. ಅದೇ ಹಾಲು ಬಾವಿ ಚಿಕ್ಕದಿದ್ದಾಗ ನರ ಎಷ್ಟೇ ದಪ್ಪ ಇದ್ರು ಏನಕ್ಕೆ ಬಂತು, ಏನು ಪ್ರಯೋಜನ ಇಲ್ಲ ಅಂತ ಹೇಳಿ. ಇದು ಅಂಶ ಪ್ರಮುಖವಾಗಿ ತಿಳ್ಕೊಳ್ಳಬೇಕು. ಆಮೇಲೆ ಇನ್ನೊಂದು HF ಅಲ್ಲಿ ಪ್ರಮುಖವಾಗಿ ಅಡರ್ ಸೈಜ್. ಇಲ್ಲಿ ಅಡರು ಹೇಗಿದೆ ನೋಡ್ರಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಬಿಡಿಯಾಗಿರ್ತಕ್ಕಂಥ ನಿಪ್ಪಲ್ಸ್, ನಾವು ತೊಟ್ಟೆನಂತೀವಿ, ಯಾವಾಗ್ಲೂ ಬಿಡಿ ಇರಬೇಕು. 4 ನಿಪ್ಪಲ್ಸ್ ಬಿಡಿ ಇದ್ದಾಗ ಹಾಲು ಕರೀಲಿಕ್ಕೆ ಈಸಿ ಅಂತ ಹೇಳ್ತೀವಿ. ಅದು ಬ್ಲ್ಯಾಕ್ ಇರ್ಲಿ ಅಥವಾ ವೈಟ್ ಇರ್ಲಿ HF ಅಲ್ಲಿ. ಜೊತೆ ಅಡರ್ ಸೈಜ್ ಏನಿದೆ ಈ ಭಾಗ ನೀವು ಅಬ್ಸರ್ವ್ ಮಾಡ್ರಿ, ಕರೆಕ್ಟಾಗಿ ಅಡರ್ ಸ್ಟಾರ್ಟ್ ಆಗಿದೆ ಅಂದ್ರೆ ಈ ಮೂಳೆಗೆ ನೀಟಾಗಿರ್ಬೇಕು. ನೋಡ್ತಾ ಇದ್ರಲ್ಲ, ನೀಟಾಗಿರ್ಬೇಕು. ಕೆಲವೊಂದು ಅಡರು ಹೆಚ್ಚು ಕಡಿಮೆ ಇರುವಂತದ್ದು ನಾವು ಅಬ್ಸರ್ವ್ ಮಾಡ್ತೀವಿ. ಆಮೇಲೆ ಈ ಭಾಗ ಏನಿದೆ ಈ ಕಡೆ ನಾವು ಮುಟ್ಟಿದಾಗ ಸ್ಮೂತ್ನೆಸ್ ಇರಬೇಕು. ಸ್ಮೂತ್ನೆಸ್ ಇದ್ದಾಗ, ಮೃದು ಭಾಗ ಇದ್ದಾಗ ಒಳ್ಳೇದು. ಆಮೇಲೆ ಇದು ರಿಪ್ ಅಂತ ನಾವು ಕರಿತೀವಿ. ರಿಪ್ ಅಂತ ಹೇಳಿದ್ರೆ ಮೂಳೆ, ಈ ಮೂಳೆ ಭಾಗದಲ್ಲಿ 3 ಬೆರಳಾಗ್ಲಿ ಅಥವಾ 4 ಬೆರಳಾಗ್ಲಿ ಕುತ್ಕೊಂಡಪ್ಪ ಅಂದ್ರೆ ಅದು ಉತ್ತಮ HF ಹಸುವಿನ ಲಕ್ಷಣ ಅಥವಾ ಉತ್ತಮ ಹಸುವಿನ ಲಕ್ಷಣ, ಚೆನ್ನಾಗಿ ಹಾಲು ಕೊಡುತ್ತೆ ಅಂತ ಹೇಳಿ. ಇಲ್ಲಿ ರಿಪ್ ಎರಡಿತ್ತು ಅಂತ ಹೇಳಿದ್ರೆ ಖಂಡಿತ ಅದು ಹಾಲಿನ ಗುಣಮಟ್ಟ ಕಡಿಮೆ ಇದೆ ಅಂತ ಹೇಳಿ. ಹೊಟ್ಟೆ ಭಾಗ, ಇದಕ್ಕೆ ಶ್ವಾಸ ಭಾಗ ಅಂತ ನಾವು ಕರಿತೀವಿ. ಹಸು ಎಷ್ಟು ಚಂದ ಅಗಲ ಇರುತ್ತೆ ಶ್ವಾಸ ಭಾಗ, ಉಸಿರಾಡುತ್ತೋ ಅಷ್ಟು ಚೆನ್ನಾಗಿ ಹಾಲು ಕೊಡುತ್ತೆ ಅಂತ. ಶ್ವಾಸ ಭಾಗ ಚಿಕ್ಕದಿತ್ತು ಅದು ನಾವು ಹಾಲು ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ ಅಂತ ಹೇಳಿದ್ರೆ ಖಂಡಿತ ನಿಮ್ಗೆ ಹಾಲು ಸಿಗೋದಿಲ್ಲ. ಹೊಟ್ಟೆ ಯಾವತ್ತೂ ದೊಡ್ಡದಾಗಿರ್ಬೇಕು. ಕನಿಷ್ಠ ಅಗಲ ಗಾತ್ರ ನಾವು ನೋಡ್ತಾ ಇದೀವಲ್ಲ, ಅದೆಷ್ಟು ಎಷ್ಟು ಚೆನ್ನಾಗಿ ಮೇವು ತಿಂತದ ಹಸು, ಇದು ಹಸು ಆಹಾರಕ್ಕೆ ಇರೋ ಲಕ್ಷಣ. ಹಾಗಾಗಿ ಇದನ್ನು ಕೂಡ ಅಬ್ಸರ್ವ್ ಮಾಡ್ಬೇಕು. ಹೊಟ್ಟೆ ಭಾಗ, ಶ್ವಾಸ ಭಾಗ ಅಗಲ ಇದ್ದಷ್ಟು ಹಸುವಿನ ಹಾಲಿನ ಮಟ್ಟ ಹೆಚ್ಚಾಗಿರುತ್ತೆ ಅಂತ ಹೇಳಿ. ಅಲ್ಲೇ ಇರುತ್ತೆ. HF ಅಲ್ಲಿ ಅಪ್ ಡೌನ್ ಇರಬೇಕು ಅಂತ ಹೇಳ್ತಾರೆ, ಕೆಲವರು ನೇರ ಇರಬೇಕು ಅಂತಾರೆ, ಕೆಲವರು ಈ ತರ ಡೌನ್ ಇದ್ರೆ ಹಾಲು ಚೆನ್ನಾಗಿ ಕೊಡುತ್ತೆ ಅಂತಾರೆ. ಅದೇ ಅವರವರ ಇದು ಲಿಮಿಟೇಷನ್ ಬಿಟ್ಟಿದ್ದು. ಆದ್ರೆ ಒಂದು ನಾನು ಹೇಳೋದಷ್ಟೇ, ಬ್ಯಾಕ್ ಅಲ್ಲಿ ಇರುವಂತ ಬೆನ್ನಿನ ಮೂಳೆ ನೇರ ಇರ್ಲಿ, ಅಪ್ ಅಂಡ್ ಡೌನ್ ಇರ್ಲಿ, ಹಾಲು ಖಂಡಿತ ಬಿಟ್ಕೊಡುತ್ತೆ ಅಂತ ಹೇಳಿ. ಇದರ ಬಗ್ಗೆ ಜಿಜ್ಞಾಸೆ ಇದೆ, ಹೈಟ್ ಇದೆ ಹಸು, ಇದ್ರ ಬಗ್ಗೆ ತುಂಬಾ ಜಿಜ್ಞಾಸೆ ಇದೆ. ಕೆಲವರು ಅಪ್ಪು ಬಂದು ಡೌನ್ ಬರ್ಬೇಕು ಅಂತ ಹೇಳ್ತಾರೆ. ಬಟ್ ಏನೇ ಬರ್ಲಿ ಸ್ನೇಹಿತರೆ, ಹಾಲು ಕೊಡೋ ನಿಟ್ಟಿನಲ್ಲಿ ನನ್ನ ಒಂದು ಅನುಭವ, ಸುಮಾರು HF ಹಸುಗಳು ಫಾರ್ಮ್ಗಳು ವಿಸಿಟ್ ಮಾಡಿರ್ತಕ್ಕಂಥ ಅನುಭವದಲ್ಲಿ ನಾನು ಹೇಳ್ತಿರ್ತಕ್ಕಂಥದ್ದು.
ಬೆನ್ನು ಮೂಳೆ ಸ್ಟ್ರೈಟ್ ಇರಲಿ, ಅಪ್ ಅಂಡ್ ಡೌನ್ ಇರಲಿ, ಹಾಲು ಬಿಟ್ಕೊಡುತ್ತಾ ಇಲ್ಲ ಅಂದ್ರೆ ಕೆಲವರು ನೇರವಾಗಿದ್ರು ನಡೆಯುತ್ತೆ ಸರ್ ಅಂತಾರೆ, ಕೆಲವರು ಅಪ್ ಅಂಡ್ ಡೌನ್ ಇದ್ರೆ ಒಳ್ಳೇದು ಸರ್ ಅಂತ. ನೋಡ್ರಿ ಸ್ನೇಹಿತರೆ, ನನ್ನ ಅನುಭವ, ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಾದ್ರೆ ಹಸು ಸ್ಟ್ರೈಟ್ ಬಂದು ಡೌನು ಮತ್ತೆ ಅಪ್ಪು ಮತ್ತೆ ಡೌನು ಫುಲ್ ಡೌನು ಮತ್ತೆ ಅಪ್ ಈ ತರ ಇದ್ದಾಗ ಹಸು ಹಾಲು ಕೊಡೋದ್ರಲ್ಲಿ ತುಂಬಾ ಚಂದ ಹಾಲು ಕೊಡುತ್ತೆ. ಆಮೇಲೆ ಪ್ಯೂರ್ HF ನ ಒಂದು ಲಕ್ಷಣ ಅಂತಾನು ಹೇಳ್ತಾರೆ. ಇದ್ರ ಬಗ್ಗೆ ಕೆಲವೊಂದು ಜಿಜ್ಞಾಸೆ ನಿಮ್ಗೆ ಏನ್ ಅನ್ಸುತ್ತೆ ನೀವು ಅದನ್ನ ಕಮೆಂಟ್ ಮಾಡಿ ಹೇಳಿ. ಇಲ್ಲಿ ಈ ಭಾಗ ಕನಿಷ್ಠ ನಾನು ಈ ಪುಷ್ಟದಿಂದ ಹಿಡಿದು ಈ ಭಾಗ ನೀವು ನೋಡ್ತಾ ಇದ್ದೀರಲ್ಲ, ಕನಿಷ್ಠ 2 ಅಡಿ ಈ ಭಾಗದಲ್ಲಿ 2 ಅಡಿನಾದ್ರೂ ಇರ್ಬೇಕು. ಅಗಲ 2.5ರಿಂದ 3 ಅಡಿಗಿಂತ ಹೆಚ್ಚಿರ್ಬೇಕು. ಅಗಲ ಅಷ್ಟು ಬಂತಪ್ಪ, 3 ಅಡಿಗಿಂತ ಹೆಚ್ಚು ಬಂತಪ್ಪ ಅಂದ್ರೆ A1 top quality HF ನ ಪ್ರಮುಖ ಲಕ್ಷಣ ಅದು. ಅಷ್ಟು ಅಗಲ ಪಂಚ ಅಥವಾ ಬಾಡಿ ಫಿಟ್ನೆಸ್ ಅಗಲತೆ ನಿತ್ತಪ್ಪ ಅಂದ್ರೆ ಅತಿ ಹೆಚ್ಚು ಹಾಲು ಬಿಟ್ಕೊಡುತ್ತೆ ಆ ಹಸು ಅಂತೇಳಿ ಅದರ ಅರ್ಥ. ನಿಮ್ಗೆ ಈ ಅಂಶಗಳು ಜೊತೆ ಜೊತೆ ಕೆಲವು ಅಂಶ ನೆನ್ಪಿಟ್ಕೋಬೇಕು. ಒಂದು, HF ಹಸುವಿನ ಸ್ಕಿನ್ ಯಾವಾಗಲೂ ಶೈನಿ ಇರಬೇಕು, ಅಥವಾ ಯಾವುದೇ ಹಸು ಆಗಿರ್ಲಿ ಅದು ಸ್ಕಿನ್ ಶೈನಿ ಇತ್ತು ಹೊಳಿತಾ ಐತೆ ಅಂತ ಹೇಳಿದ್ರೆ ಆರೋಗ್ಯವಾಗಿದೆ ಅಂತ ಹೇಳಿ ಅದು ನಿಮ್ಗೆ ನೆನ್ಪಿಟ್ಬೇಕು. ಆಮೇಲೆ ಹಸುವಿನ ಕಣ್ಣು ಭಾಗ, ಸರ್ ಬರ್ರಿ ಸರ್ ಹಂಗೆ ಕಟ್ಕಕ. ಹಸುವಿನ ಕಣ್ಣು ಯಾವತ್ತೂ ಕೂಡ ಶೈನಿ ಆಗಿರ್ಬೇಕು, ಹೊಳಿತಾ ಇರ್ಬೇಕು. ಅಲ್ಲಿ ಏನ್ ಗಲೀಜು ನೀರು ಇಳಿಯೋದು ಅಥವಾ ರೆಡ್ನೆಸ್ ಕಾಣಬಾರ್ದು, ಶೈನ್ ಆಗಿರ್ಬೇಕು ತುಂಬಾ ಚೆನ್ನಾಗಿ. ಇನ್ನು ಇತರೆ ಅಂಶ ಸುಮಾರು ಜನ ಹೇಳ್ತಾರೆ ಮೂಗುಹೊಳ್ಳೆ ಚೆನ್ನಾಗಿರ್ಬೇಕು, ಮೂಗುಹೊಳೆಯಲ್ಲಿ ಯಾವ್ದು ಗಾಯ ಇರಬಾರ್ದು ಅಂತ, ಮೂಗುಹೊಳೆನೂ ಕೂಡ ನೀಟಾಗಿರ್ಬೇಕು, ಕ್ಲೀನ್ ಆಗಿರ್ಬೇಕು ಅಂತ ಹೇಳಿ. ಮೇವು ಚೆನ್ನಾಗಿ ತಿನ್ಬೇಕು, ಅದು ಅಗೀತಾ ಇರ್ಬೇಕು. ಅಗೀತಾ ಇರ್ಬೇಕು ಅಂದ್ರೆ ಆ ದವಡೆಯಲ್ಲಿ ಎಷ್ಟೇ ಅದು ಆಹಾರ ಇಟ್ಕೊಳ್ಳಿ ಅದು ಏನ್ ಮಾಡ್ತಾ ಜಗಿತಾ ಇರ್ಬೇಕು. ಅದೆಷ್ಟು ಚೆನ್ನಾಗಿ ಜಗಿತಾ ಇರುತ್ತೋ ಅಷ್ಟು ಒಳ್ಳೇದು ಆರೋಗ್ಯ. ಇತರ ಲಕ್ಷಣಗಳು ನಾನು ಹೇಳ್ತಾ ಇರೋಂಥದ್ದು. ಇವೆಲ್ಲವೂ ಕೂಡ HF ನ ಪ್ರಮುಖ ಲಕ್ಷಣಗಳು ಸ್ನೇಹಿತರೆ. ನೀವು ದಯವಿಟ್ಟು ಇವೆಲ್ಲ ಗಮನಿಸುವ ಸಂದರ್ಭದಲ್ಲಿ ಅಡರಿಂದ ಹಿಡಿದು ಪ್ರತಿಯೊಂದು ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಅಡರ್ ಯಾವತ್ತೂ ಕೂಡ ಮೊಣಕಾಲಿಂದ ಕೆಳಗೆ ತೀರಾ ಇಳಿಲಿಕ್ಕೆ ಹೋಗ್ಬಾರ್ದು ಅಂತ ಹೇಳಿ ನೋಡ್ತಾ ಇದೀರಲ್ಲ, ಇದು ಮೊಣಕಾಲಿಂದ ಕೆಳಗೆ ಅಡರ್ ಇಳಿಬಾರ್ದು, ಅದ್ರ ಮೇಲೆ ಇರಬೇಕು. ವೆಜೈನದಿಂದ ಅಡರ್ ಸ್ಟಾರ್ಟ್ ಆಗಿರ್ಬೇಕು. ಹೆಂಗಿದೆ, ವೆಜೈನದಿಂದ ಅಡರ್ ಸ್ಟಾರ್ಟ್ ಆಗಿರ್ಬೇಕು. ಇವೆಲ್ಲ ಪ್ಯೂರ್ HF ಹಸುವಿನ ಲಕ್ಷಣ ಅನ್ನುವಂಥದ್ದು ನೀವು ನೆನ್ಪಿಟ್ಕೊಳ್ರಿ. ಆಮೇಲೆ ಒಳ್ಳೆ ಹಸು ಹಾಲು ಕೊಡ್ತಾ ಇದೆ ಅಂತ ಹೇಳಿದ್ರು ಕೂಡ ಇದೇ ಲಕ್ಷಣ ಹೊಂದಿರ್ತವೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಶೇರ್ ಕಾಮೆಂಟ್ ಒಂದು ಕೊಟ್ಕೊಳ್ರಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.